Kalburgi ಜಿಲ್ಲೆಯ ಆಳಂದ್ ತಾಲೂಕಿನ ಶುಕ್ರವಾಡಿ ಗ್ರಾಮದ ಜನ ವಿಚಿತ್ರ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಕಳೆದ ಐವತ್ತು ವರ್ಷಗಳಿಂದ ಸಂಚರಿಸುತ್ತಿದ್ದಂತಹ ರಸ್ತೆ ಇವತ್ತು ಏಕಾಏಕಿ ರಾತ್ರೋರಾತ್ರಿ ಬಂದ್ ಆಗಿದೆ. ಹಾಗಾಗಿ ಗ್ರಾಮದಿಂದ ಹೊರಗೆ ಹೋಗುವುದು ಹೇಗೆ ಅನ್ನುವಂತಹ ಆತಂಕ ಗ್ರಾಮಸ್ಥರನ್ನ ಕಾಳ್ತಾ ಇದೆ. ಇವು ಈ ಎಲ್ಲ ಗ್ರಾಮಸ್ಥರು ನಿಂತಿರುವಂಥದ್ದು ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಶುಕ್ರವಾಡಿ ಗ್ರಾಮಸ್ಥರು. ಈ ರಸ್ತೆಯನ್ನು ನೋಡ್ತಾ ಇದ್ದೀವಿ, ಇದೊಂದು ಸಿಂಗಲ್ ರೋಡು. ಶುಕ್ರವಾಡಿ ಗ್ರಾಮದಿಂದ ಹೊನ್ನಳ್ಳಿ ಮಾರ್ಗವಾಗಿ ಆಳಂದ್ಗೆ ತೆರಳುವಂತಹ ರಸ್ತೆ. ಮುಂದ್ಗಡೆ ನೋಡ್ಬೋದು, ಮುಳ್ಳು ಕಂಟಿಯನ್ನು ಹಚ್ಚಿ ಈ ರಸ್ತೆಯನ್ನ ಬ್ಲಾಕ್ ಮಾಡಿದ್ದಾರೆ. ಕಳೆದ ನಲವತ್ತು ಐವತ್ತು ವರ್ಷಗಳಿಂದ ಇದೇ ರಸ್ತೆಯಲ್ಲಿ ಈ ಗ್ರಾಮಸ್ಥರು ಸಂಚಾರವನ್ನ ಮಾಡ್ತಾ ಇದ್ರು. ಆದರೆ ಏಕಾಏಕಿ ರಾತ್ರೋರಾತ್ರಿ ಈ ರೀತಿ ಸಂಚಾರವನ್ನ ಬಂದ್ ಮಾಡಲಾಗಿದೆ. ಮುಳ್ಳು ಕಂಟಿಗಳನ್ನು ಹಚ್ಚಿ ಯಾವುದೇ ವಾಹನಗಳು, ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು ಅಥವಾ ಸರ್ಕಾರಿ ಬಸ್ ಆಗಿರ್ಬೋದು, ಯಾವುದೇ ವಾಹನ ಸಂಚಾರ ಮಾಡದಂತೆ ಈ ರೀತಿ ಮುಳ್ಳು ಕಂಟಿಗಳನ್ನು, ಮರದ ದಿಣ್ಣೆಗಳನ್ನು ಇಲ್ಲಿ ಇಟ್ಟು, ರಸ್ತೆ ಮೇಲೆ ಇಟ್ಟು ಸಂಚಾರವನ್ನು ಬ್ಲಾಕ್ ಮಾಡಲಾಗಿದೆ. ದಿಢೀರನೆ ಸಂಚಾರ ಬಂದ್ ಮಾಡಿರುವ ಕಾರಣಕ್ಕಾಗಿ ಶುಕ್ರವಾಡಿ ಗ್ರಾಮದ ಜನ ಊರಿಂದ ಹೊರಗಡೆ ಹೋಗಬೇಕಾದಾಗ, ಶಾಲಾ ಮಕ್ಕಳು ಹೈಸ್ಕೂಲ್ಗೆ ತೆರಳಬೇಕಾದವರು ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಕಿರಾಣಿ ಮತ್ತಿತರ ಬೇರೆ ಬೇರೆ ದಿನಸಿ ತರುವುದಕ್ಕಾಗಿ ಅಥವಾ ಮಾರ್ಕೆಟಿಗಾಗಿ ಆಳಂದಿಗೆ ತೆರಳಬೇಕಾದಂಥವರು ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಹಾಸ್ಪಿಟಲ್ಗಾಗಿ ಆಳಂದಿಗೆ ತೆರಳಬೇಕಾದವರು ಕೂಡ ವ್ಯಾಪಕ ಸಂಕಷ್ಟ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಒಟ್ಟಾರೆ ಗ್ರಾಮದಿಂದ ಹೊರಗೆ ಹೋಗಬೇಕಾದರೆ ಪ್ರಮುಖವಾದಂತಹ ರಸ್ತೆ ಇದು. ಇನ್ನೊಂದು ಇದೆ, ಅದು ಹದಿನೆಂಟು ಇಪ್ಪತ್ತು ಕಿಲೋಮೀಟರ್ ಅಂತರ ಆಗುವಂಥದ್ದು, ಅತ್ಯಂತ ಕಡಿಮೆ ಆರರಿಂದ ಏಳು ಕಿಲೋಮೀಟರ್ ಅಂತರ ಆಗುವಂತಹ ರಸ್ತೆ ಇದು. ರಾತ್ರೋರಾತ್ರಿ ದಿಢೀರ್ ಬಂದ್ ಮಾಡಿರೋ ಕಾರಣಕ್ಕಾಗಿ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೀತಿ ಬಿರು ಬಿಸಿಲಿನಲ್ಲಿ ಕೂಡ ರಸ್ತೆ ಮೇಲೆ ಮಕ್ಕಳು, ಮರಿಗಳು, ಮಹಿಳೆಯರು, ವಯೋವೃದ್ಧರು ಸೇರಿದಂತೆ ಇಡೀ ಗ್ರಾಮಸ್ಥರು ಇಲ್ಲಿ ಬಂದು ನಿಂತಿದ್ದಾರೆ. ಹಾಗಾದ್ರೆ ಏನ್ ಹೇಳ್ತಾರೆ ಅನ್ನುವಂಥದ್ದನ್ನ ಕೇಳೋಣ ಬನ್ನಿ. ಸರ್, ಏನ್ ಹೇಳಕ್ ಬಯಸ್ತೀರಿ? ಯಾಕೆ ನಿಮ್ಮ ಸುಮಾರು ಐವತ್ತು ವರ್ಷಗಳಿಂದ ಇರೋ ರೋಡ್ ಅಂತ ಹೇಳ್ತೀರಿ, ಯಾಕೆ ರಾತ್ರೋರಾತ್ರಿ ಬಂದಾಯ್ತು ಅಂತ?
ನಮಗೀಗ ಹೋಗೋದು ಜನರಿಗೆ ಹೋಗೋಕೆ ಆಳಂದ್ಕ ದವಾಖಾನೆ ಏನೇ ಕಿರಾಣಿ ತರಬೇಕು, ಏನೇ ನಾವು ಏನೋ ಸಮಸ್ಯೆ ದೊಡ್ಡ ದೊಡ್ಡ ಸಮಸ್ಯೆ ಆದಾಗ ಹೋಗ್ಬೇಕಾದ್ರೆ ನಮ್ಗೆ ಹದಿನೆಂಟು ಇಪ್ಪತ್ತು ಕಿಲೋಮೀಟ್ರ್ ಮ್ಯಾಗಿನ ದೂರಿಂದ ಬರ್ಬೇಕು ರೀ. ಅಲ್ಲಿ ತನಕ ಹೋಗೋ ತನ ಏನದ ದವಾಖಾನಿಗೆ ಹೋಗ್ಬೇಕಾದ್ರೆ ಇಲ್ಲಿದಾದ್ರೆ ನಾವು ಒಂದು ಒಂದು ಎರಡು ಜೀವ ಬದುಕ್ತೀವಿ ಇಲ್ಲಿ ಸನಿ ಆದ್ರೆ. ಅಲ್ಲಿಂದ ಹೋಗ್ಬೇಕಾದ್ರೆ ಒಂದು ಎರಡು ಮೂರು ಹಾದಿಯಲ್ಲೇ ಜೀವ ಹೋಗಿದಾವೆ. ಅದಕ್ಕೆ ಆದ ಕಾರಣ ಇದು ನಮ್ಗೆ ಸಮಸ್ಯೆ, ಇದು ದೊಡ್ಡ ಬಗೆಹರಿಸ್ಬೇಕಂತ ನಾವು ಇಷ್ಟೇ ಕೇಳ್ತೀವಿ.
ಈ ರೋಡ್ ಹ್ಮ್
ಓಟ್ ಹಾಕೋದಿಲ್ಲ ರೀ ಅವಾಗ, ಓಟ್ ಹಾಕೋದಿಲ್ಲ ರೀ. ಆಯ್ತು, ಮಕ್ಕಳು ಸ್ಕೂಲಿಗೆ ಭಾಳ ಹೈರಾಣ ಆಗುತ್ತೆ ರೀ. ಆಯ್ತು, ಹಾಸ್ಪೆಟ್ಲ ಆಯಿತು, ಪ್ರತಿಯೊಂದಕ್ಕೆಲ್ಲ ಹೈರಾಣ. ಹ್ಯಾಂಗೆ ಹೋಗ್ಬೇಕು ರೀ ಹಿಂಗಾದ್ರೆ ಇಲ್ಲಿ?
ಹ್ಮ್
ಇಲ್ಲಿ ಅಂದ್ ನಮ್ಮ ನಮ್ಗೆ ನಮ್ಮ ಅತ್ತೆ ಮಾಮನ ಹಿಡ್ಕೊಂಡು ಇದೇ ರೂಟ್ ಅದ ರೀ ಇದು ಸೇಮ್, ಏನು ಚೇಂಜ್ ಆಗ್ತಾ ಇಲ್ಲ ಒಟ್ಟು.
ಹಾ ಯಾಕೆ ದಿಢೀರ್ನೆ ಬಂದ್ ಮಾಡ್ಬಿಟ್ರಮ್ಮ?
ದಿಢೀರನೆ ಯಾಕನೆ ಬಂದ್ ಮಾಡಿಟ್ರು ಗೊತ್ತಿಲ್ಲ ರೀ. ನೈಟ್ ಎಲ್ಲ ಪೂರಾ ಬಂದ್ ಮಾಡಿಟ್ರು ನೈಟ್ ಹಿಡ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಇದು ಚಾಲು ಆಗ್ಬೇಕು ರೀ, ರೋಡ್ ಮಾಡಬೇಕು. ಮಕ್ಕಳು ಸ್ಕೂಲಿಗೆ ಭಾಳ ಹೈರಾಣ ಆಗುತ್ತೆ ರೀ ಪ್ರತಿಯೊಂದು. ಈಗ ಬೆಳಗ್ಗೆ ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಎಷ್ಟೋ ಹೊರದಾಡಿ ಹೊರದಾಡಿ ಸುತ್ತಾಕ ಹೋಗ್ಬೇಕು, ನಮ್ಗೆ ಭಾಳ ದೂರ ಆಗುತ್ತೆ ರೀ. ಈಗ ನಮ್ಮ ಊರಾಗ ಒಂದು ಟ್ಯಾಬ್ಲೆಟ್ ಸಮೇತ ಸಿಗಲ್ಲ.
ಹ್ಮ್
ಇಂಥ ಟೈಮಿಗೆ ಸಡನ್ಲಿ ಸುತ್ತಾಕ ಹೋಗೋ ಏನರ ಆಯ್ತಂದ್ರೆ ಏನು ಮಾಡ್ಬೇಕು ರೀ? ಅಚಾನಕ್ಕೆ ಆಗ್ಬೇಕು ರೀ ರೋಡಿಗೆ.
ಮಾಡ್ತೀರಿ ಮುಂದಿನ ಸ್ಟ್ಯಾಂಡ್ ಏನು ನಿಮ್ದು?
ಸರ್, ನಮ್ಮ ಮುಂದಿನ ಸ್ಟ್ಯಾಂಡ್ ಏನು? ನಮ್ಗೆ ನಾಲ್ಕು ದಿನದಾಗ ನಿರ್ಣಯ ಕೊಟ್ಟಿಲ್ಲ ಅಂದ್ರೆ ನಾವು ಎಲೆಕ್ಷನ್ ಬಹಿಷ್ಕಾರ, ಮತದಾನ ಮಾಡಲ್ಲ, ಡೆಬ್ಬಿ ಊರಿಗೆ ಬರಗೂಡಲ್ಲ, ನಮ್ಮ ಪ್ರಾಣ ಹೋದ್ರೂ ಕೂಡ ನಾವು ಮತದಾನ ಮಾಡಲ್ಲ.
ಓಟ್ ಕೇಳಕ್ ರಾಜಕಾರಣಿಗಳು ಬಂದ್ರೆ ಅವ್ರಿಗೆ ಏನು ಹೇಳಿ ಕಳಿಸ್ತೀರಿ?
ನಾವು ಮಾಡಲ್ಲ ಅಂತ ಹೇಳ್ತೀವಿ. ನಮ್ಗೆ ಯಾವ ನೀವು ನ್ಯಾಯ ಕೊಟ್ಟಿರಿ, ನಾವು ಓಟ್ ಹಾಕೋಣ. ಇವತ್ತು ನಮ್ಮ ನೋಡ್ರಿ, ಇಲ್ಲಿ ಮಕ್ಕಳು ಎಲ್ಲ ಸ್ಕೂಲಿಗೆ ಹೋದಂಥ ಮಕ್ಕಳ ಪರಿಸ್ಥಿತಿ ಏನದ? ಇವತ್ತಿನ ಕತ್ತಲ ನಾಳಿನ ಬೆಳಕಿಗಾಗಿ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಮಕ್ಕಳ ಭವಿಷ್ಯ ಕತ್ತಲ ಹಾಕೊಳ್ಳಿರಿ ಸರ್. ನಾವು ಈ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕರೆಸ್ರಿ ಸರ್. ಇವತ್ತು ಪಿ ಡಿ ಪಿ ಡಬ್ಲ್ಯೂ ಡಿದವ್ರಿಗೆ ಕರೆಸ್ರಿ, ತಹಸೀಲ್ದಾರಿಗೆ ಕರೆಸ್ರಿ, ಜಿಲ್ಲಾ ಪಂಚಾಯತ್ದವ್ರಿಗೆ ಕರೆಸ್ರಿ, ಡಿ ಸಿ ಕರೆಸ್ರಿ. ಅವ್ರು ನಮ್ಮ ಈ ಗ್ರಾಮಸ್ಥರಿಗೆ ಏನು ಉತ್ತರ ಕೊಡ್ತಾರೆ ನಾವು ಅವ್ರಿಗೆ ನಾವು ತಿಳಿವಾಗ್ಲಿಕ್ಕೆ ಸಿದ್ಧರಿದ್ದೇವೆ.
ಒಟ್ಟಾರೆ ಶುಕ್ರವಾಡಿ ಗ್ರಾಮಸ್ಥರು ತೀವ್ರವಾದಂತಹ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇ ರಸ್ತೆಯಲ್ಲಿ ಇವರು ಆಳಂದ್ಗೆ ತೆರಳಬೇಕಾದಲ್ಲಿ ಕೇವಲ ಆರರಿಂದ ಏಳು ಕಿಲೋಮೀಟರ್ ಇರುವಂಥದ್ದು, ಇನ್ನು ಬೇರೆ ರೂಟ್ನಲ್ಲಿ ಹೋಗಬೇಕಾದಾಗ ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟರ್ ಆಗ್ತಾ ಇರುವಂಥದ್ದು. ಹಾಗಾಗಿ ಇಲ್ಲೇನು ಮುಳ್ಳು ಕಂಟಿಗಳನ್ನು ಇಟ್ಟಿದ್ದಾರೆ, ರಸ್ತೆ ಮಾಡೋದಕ್ಕಾಗಿ ಅವಕಾಶ ಏನು ಕೊಡ್ತಾ ಇಲ್ಲ. ಇದನ್ನೆಲ್ಲವೂ ತೆರವುಗೊಳಿಸಿ ಯಾವ ರೀತಿ ಹತ್ತೊಂಬತ್ತು ನೂರ ಎಪ್ಪತ್ತರಿಂದಲೂ ಕೂಡ ಇಲ್ಲಿ ರಸ್ತೆ ಇತ್ತು, ಅದನ್ನು ಮುಂದುವರಿಸಬೇಕು ಅನ್ನುವಂಥದ್ದು ಗ್ರಾಮಸ್ಥರ ಆಗ್ರಹವಾಗಿರುವಂಥದ್ದು. ಈ ಒಂದು ಬೇಡಿಕೆ ನಾಲ್ಕೇ ನಾಲ್ಕು ದಿನಗಳಲ್ಲಿ ಈಡೇರದೇ ಹೋಗಿದ್ದ ಹೋದಲ್ಲಿ ನಾವು ಚುನಾವಣೆಯನ್ನು ಬಹಿಷ್ಕಾರ ಮಾಡ್ತೀವಿ. ಮತಪೆಟ್ಟಿಗೆ ಸೇರಿದಂತೆ ಅಧಿಕಾರಿ ವರ್ಗದವರು ಯಾರೂ ಕೂಡ ಗ್ರಾಮದ ಒಳಗಡೆ ಕಾಲಿಡುವುದಕ್ಕೆ ಅವಕಾಶ ಕೊಡೋದಿಲ್ಲ ಅನ್ನುವಂತಹ ಕಟ್ಟೆಚ್ಚರಿಕೆಯನ್ನು ಗ್ರಾಮಸ್ಥರು ವ್ಯಕ್ತಪಡಿಸ್ತಾ ಇರುವಂಥದ್ದು, ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಒಟ್ಟಾರೆ ಐವತ್ತು ವರ್ಷಗಳ ಕಾಲ, ಐದು ದಶಕಗಳ ಕಾಲ ಸಂಚರಿಸುವಂತಹ ರಸ್ತೆ ರಾತ್ರೋರಾತ್ರಿ ಬಂದ್ ಆಗಿರುವಂತಹ ಕಾರಣ ಗ್ರಾಮಸ್ಥರು ದಂಗಾಗಿ ಹೋಗಿದ್ದಾರೆ. ಊರಿಂದ ಹೊರಗಡೆ ಯಾವ ರೀತಿ ಹೋಗಬೇಕು ಅನ್ನುವಂತಹ ಆತಂಕದಲ್ಲಿದ್ದಾರೆ. ಇದೇ ಕಾರಣಕ್ಕಾಗಿ ಚುನಾವಣೆ ಬಹಿಷ್ಕಾರದ ಎಚ್ಚರಿಕೆಯನ್ನು ಈ ಗ್ರಾಮಸ್ಥರು ನೀಡ್ತಾ ಇದ್ದಾರೆ. ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಇಲ್ಲಿರುವಂತಹ ತಾಂತ್ರಿಕ ಸಮಸ್ಯೆಯನ್ನು ಬಗೆಹರಿಸಿ ಈ ಗ್ರಾಮಸ್ಥರಿಗೆ ಸುಗಮವಾಗಿ ಐದು ದಶಕಗಳ ಕಾಲ ಇರುವಂತಹ ರಸ್ತೆಯನ್ನ ಪುನರ್ ತೆರವುಗೊಳಿಸಿ ಸಂಚಾರಕ್ಕೆ ಮುಕ್ತ ಮಾಡಬೇಕಾದಂತಹ ಹೊಣೆ ಅಧಿಕಾರಿಗಳ ಮೇಲಿರುವಂಥದ್ದು. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗಾಗಿ ಕಲಬುರಗಿಯ ಶುಕ್ರವಾಡಿಯಿಂದ ಕ್ಯಾಮರಾ ಪರ್ಸನ್ ಇಂದ್ರ ಜೊತೆ ನಾನು ಶರಣಯ್ಯ ಹಿರೇಮಠ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.